ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಚಿನ್ನ ಬಾಲಕೃಷ್ಣ ನೆಂಬೊ ಕೆನ್ನ ಬಾಳೆ, ಚಿನ್ನ ಬಾಲಕೃಷ್ಣ ನೆಂಬೊ ಕೆನ್ನ ಬಾಳೆ, ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಹವ್ಯ ಕವ್ಯದ ಹಣ್ಣು ಸವಿವ ಸಕ್ಕರೆ ಹಣ್ಣು, ಭವರೋಗಗಳನ್ನೆಲ್ಲ ಕಳೆವ ಹಣ್ಣು. ಹವ್ಯ ಕವ್ಯದ ಹಣ್ಣು ಸವಿವ ಸಕ್ಕರೆ ಹಣ್ಣು, ಭವರೋಗಗಳನ್ನೆಲ್ಲ ಕಳೆವ ಹಣ್ಣು. ನವನೀತ ಚೋರನೆಂಬೋ ಜವದ ಅಂಜಿಪ ಹಣ್ಣು, ಅವನಿಯೊಳಗೆ ಶ್ರೀ ರಾಮನೆಂಬೋ ಹಣ್ಣು. ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಕೊಳೆತು ಹೋಗುವುದಲ್ಲ ಹುಳುತು ಹೋಗುವುದಲ್ಲ, ಕಳೆದು ಬಿಸಾಡಿ ಕೊಳ್ಳುವುದಲ್ಲ. ಕೊಳೆತು ಹೋಗುವುದಲ್ಲ ಹುಳಿತು ಹೋಗುವುದಲ್ಲ, ಕಳೆದು ಬಿಸಾಡಿ ಕೊಳ್ಳುವುದಲ್ಲ. ಅಳತೆ ಕೊಂಬುವುದಲ್ಲ ಗಿಳಿ ಕಚ್ಚಿ ತಿಂಬುದಲ್ಲ, ಒಳಿತಾದ ಹರಿ ಎಂಬೋ ಮಾವಿನ ಹಣ್ಣು. ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಕೆಟ್ಟು ನಾರುವುದಲ್ಲ ಬಿತ್ತಿ ಬೆಳೆಯೋದಲ್ಲ, ಕಷ್ಟದಿ ಹಣ ಕೊಟ್ಟು ಕೊಂಬುವುದಲ್ಲ. ಕೆಟ್ಟು ನಾರುವುದಲ್ಲ ಬಿತ್ತಿ ಬೆಳೆಯೋದಲ್ಲ, ಕಷ್ಟದಿ ಹಣ ಕೊಟ್ಟು ಕೊಂಬುವುದಲ್ಲ. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲ ಕೃಷ್ಣರಾಯನೆಂಬ ಶ್ರೇಷ್ಠವಾದ ಹಣ್ಣು. ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಚಿನ್ನ ಬಾಲಕೃಷ್ಣ ನೆಂಬೊ ಕೆನ್ನ ಬಾಳೆ, ಚಿನ್ನ ಬಾಲಕೃಷ್ಣ ನೆಂಬೊ ಕೆನ್ನ ಬಾಳೆ, ಹಣ್ಣು ಬಂದಿದೆ ಕೊಳ್ಳಿರೋ ನೀವೀಗ, ಹಣ್ಣು ಬಂದಿದೆ ಕೊಳ್ಳಿರೋ. ಹಣ್ಣು ಬಂದಿದೆ ಕೊಳ್ಳಿರೋ, ಹಣ್ಣು ಬಂದಿದೆ ಕೊಳ್ಳಿರೋ. ಹರೇ ಶ್ರೀನಿವಾಸ.